Pandavapura taluk K. Bettahalli ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಪ್ರತಿ ಸೋಮವಾರ ಮತ್ತು ಮಂಗಳವಾರ, ಶುಕ್ರವಾರ, ಶನಿವಾರ ಇವು ನಾಲ್ಕು ದಿನದಲ್ಲಿ ಕವಡೆಶಾಸ್ತ್ರ ಬಂದು ವಿಶೇಷವಾಗಿರುತ್ತೆ. ಪ್ರತಿಯೊಬ್ಬರು ಕೂಡ ಬಂದು ಕೇಳುವಂಥವ್ರಿಗೆ ಕವಡೆಶಾಸ್ತ್ರದಿಂದ ಏನು ಸಮಸ್ಯೆ ಇದೆ, ಏನು ಪರಿಹಾರ ಆಗ್ತದೆ ಅಂತೇಳಿ ನೋಡಿ ಹೇಳುವಂಥದ್ದು ಒಂದು ವಿಶೇಷ. ಭಕ್ತಿ ಇಟ್ಟು ಬನ್ನಿ, ನಂಬಿಕೆ ಇಟ್ಟು ಬನ್ನಿ, ಪರಿಹಾರ ಸಿಗುತ್ತೆ. ಪ್ರತಿ ಭಾನುವಾರ ಅಂಜನಶಾಸ್ತ್ರ ಇರುತ್ತೆ. ಅಂಜನಶಾಸ್ತ್ರದಲ್ಲಿ ಏನು ಸಮಸ್ಯೆ ಇದೆ, ಏನು ಸಮಸ್ಯೆಗೋಸ್ಕರ ಬಂದಿದೆ ಅಂತೇಳಿ ನೋಡು ಹೇಳುವಂಥದ್ದು ಒಂದು ವಿಶೇಷ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲಿ ಪ್ರತ್ಯಂಗಿರ ಹೋಮ ಹಾಗೂ ತೀರ್ಥ ಸ್ನಾನ ಇರುತ್ತೆ. ಪ್ರತಿಯೊಬ್ಬರು ಕೂಡ ತೀರ್ಥ ಸ್ನಾನ ಅಂದರೆ ನಮಗೆ ಆರೋಗ್ಯ ಸಮಸ್ಯೆ ಇದೆ, ಕಾಲು ನಡೆಯೋಕ್ಕಾಗ್ತಿಲ್ಲ ಅಥವಾ ಮಂಗಳ ಕಾರ್ಯ ಆಗ್ತಿಲ್ಲ, ಮದುವೆ ಇಲ್ಲ, ಎಲ್ಲೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅನ್ನುವಂಥವ್ರು ಎಲ್ಲ ಕ್ಷೇತ್ರಕ್ಕೂ ಹೋಗಿದ್ದೀವಿ, ಇದೊಂದು ಕ್ಷೇತ್ರ ನೋಡೋಣ ಅಂತೇಳಿ ಅಪನಂಬಿಕೆ ಇಟ್ಕೊಂಡು ಬರಬೇಡಿ, ನಂಬಿಕೆ ಇಟ್ಟು ಬನ್ನಿ, ಪರಿಹಾರ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನವ್ರ ಪುಣ್ಯಕ್ಷೇತ್ರದಲ್ಲಿ ಪವಾಡ ಬಸವಪ್ಪನವ್ರು ಅಂದರೆ ಮಲಗದವ್ರನ್ನ ಆದು ಹೋಗೋದ್ರಿಂದ ನಮ್ಮಲ್ಲಿ ಯಾವುದೇ ದುರಿತ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ಒಂದು ನಂಬಿಕೆ. ಬಲಗಾಲನ ಆದು ಹೋಗೋದ್ರಿಂದ ಸಮಸ್ಯೆಗಳು ಏನೇ ಇದ್ರೂ ಕೂಡ ಸಮಸ್ಯೆ ಪರಿಹಾರ ಸಿಗುತ್ತೆ. ಪಾದನ ಬಲಪಾದನ ಕೊಡೋದ್ರಿಂದ ಮೂರು ಬಾರಿ ಬಲಪಾದನ ಕೊಟ್ಟರೆ ಖಂಡಿತ ಕೆಲಸ ಆಗುತ್ತೆ ಅಂತ, ಕೊಡದೇ ಇದ್ದರೆ ಖಂಡಿತ ಆಗಲ್ಲ ಅಂತೇಳಿ. ಬಸವಪ್ಪನವರಿಂದ ಕುಡ್ತ ಚಟಕ್ಕೆ ದಾಸರಾಗಿರುವಂಥವ್ರು ಹಲವಾರು ಭಕ್ತರನ್ನ ಸಾವಿರಾರು ಸಂಖ್ಯೆಯಲ್ಲಿ ಕುಡ್ತನ ಬಿಡಿಸಿರುವಂಥದ್ದು ಸಾಕಷ್ಟು ನಿದರ್ಶನಗಳಿವೆ. ಕುಡಿಯೋಕ್ಕೆ ನಾವು ಎಲ್ಲೋದ್ರೂ ಕೂಡ ಹೋಗಿದ್ದೀವಿ, ಎಲ್ಲೋದ್ರೂ ಕೂಡ ಬಿಟ್ಟಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರದಲ್ಲಿ ಸಾಕಷ್ಟು ಜನ, ಅಂದರೆ ಸಾವಿರಾರು ಜನ ಬಿಟ್ಟಿರುವಂಥದ್ದು ಸಾಕಷ್ಟು ನಿದರ್ಶನಗಳಿವೆ. ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ. ಬಸವಣ್ಣವರು ಒಂದು ಬಾರಿ, ಮೂರು ಬಾರಿ, ಐದು ಬಾರಿ ಬಂದು ಹೋಗೋದ್ರಿಂದ ನಮ್ಮಲ್ಲಿ ಯಾವುದೇ ಥರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ. ನಂಬಿಕೆ ಇಟ್ಟು ಬಂದರೆ ಖಂಡಿತ ಫಲ ಸಿಗುತ್ತೆ.
ನಾನು ನಾವು ಚನ್ನರಾಯಪಟ್ಟಣದಿಂದ ಬಂದಿರೋದು, ಹಾಸನ ಡಿಸ್ಟಿಕ್ಕು. ನಾನು ಇದು ಸೇರಿ ನಾಲ್ಕನೇ ಬಾರಿ ಬಂದಿರೋದು ಇಲ್ಲಿಗೆ. ಬಸಪ್ಪನಿಗೆ ನಾನು ಬೆಳಿಗ್ಗೆಯಿಂದನೂ ಕುಡಿಯುತ್ತಾ ಇರುವೆ. ಡೈಲಿ ಮೂರು ಕ್ವಾಟ್ರ್ ಗಂಟ ಕುಡಿಯುವೆ. ಇಲ್ಲಿ ಬಂದಮೇಲೆ ನಾನು ಕುಡಿಯೋದು ಬಿಟ್ಟಿದ್ದೀನಿ. ಈಗ ಆಲ್ರೆಡಿ ನಾಲ್ಕನೇ ಸಾರಿ ಬಂದಿರೋದು, ಇನ್ನೂ ಒಂದು ಸರಿ ಬರ್ತೀವಿ. ಮಾಮೂಲಿ ಬರ್ತಾ ಇರ್ತೀನಿ ಇಲ್ಲಿಗೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತೀನಿ. ಬಸಪ್ಪನ ಆಶೀರ್ವಾದದಿಂದ ನಾನು ಕುಡಿಯೋದು ಬಿಟ್ಟಿದ್ದೀನಿ, ಚೆನ್ನಾಗಿದೆ.
ವಿಜಯಕಾಳಿ ಪವಾಡ ಬಸವಪ್ಪನವ್ರ ಕ್ಷೇತ್ರದಲ್ಲಿ ಪ್ರತಿ ರಾವುಗಾಲದಲ್ಲಿ ಅಂದರೆ ಶುಕ್ರವಾರ ರಾವುಗಾಲದಲ್ಲಿ ಅಭಿಷೇಕ ಮಾಡಿದ ಅಮ್ಮನವರನ್ನ ದೇವಿನ ಇಟ್ಟು ತಲೆ ಮೇಲೆ ಹಾಕ್ಸೋದ್ರಿಂದ ಯಾವುದೇ ದುರಿತ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ತತೆ. ಮತ್ತೆ ಮದುವೆ ಆಗ್ತಿಲ್ಲ, ಮಕ್ಕಳಿಲ್ಲ, ಆರೋಗ್ಯ ಸಮಸ್ಯೆ, ಹಲವಾರು ರೀತಿ ಸಮಸ್ಯೆ ಒದ್ ಬರುವಂಥ ಭಕ್ತರಿಗೆ ಪ್ರತಿಯೊಬ್ಬರು ಕೂಡ ಅನುಕೂಲ ಆಗಿರುವಂಥದ್ದು ಸಾಕಷ್ಟು ನಿದರ್ಶನಗಳಿದ್ದಾವೆ. ಆ ರಾವುಗಾಲದಲ್ಲಿ ಮೂರು ಬಾರಿ ಐದು ಐದು ಶುಕ್ರವಾರ, ಮೂರು ಶುಕ್ರವಾರ, ಒಂಬತ್ತು ಶುಕ್ರವಾರ ಬಂದು ತೀರ್ಥಸ್ನಾನ ಮಾಡಿಸಿದ್ರೆ ನಮ್ಮಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಸಿಗುತ್ತೆ. ಮತ್ತೆ ಪಂಚಗವ್ಯ ದೀಪನ ಹಚ್ಚೋದ್ರಿಂದ ರಾವುಗಾಲದಲ್ಲಿ ಆ ದೀಪನ ಮೂರು ಶುಕ್ರವಾರ, ಐದು ಶುಕ್ರವಾರ, ಒಂಬತ್ತು ಶುಕ್ರವಾರ ಹಚ್ಚಿದ್ರೆ ನಮ್ಮಲ್ಲಿ ಸರ್ವ ಸಂಕಷ್ಟಗಳು ದೂರ ಆಗ್ತವೆ. ನಂಬಿಕೆ ಇಟ್ಟು ಬಂದು ಸೇವೆ ಮಾಡಿ ಖಂಡಿತ ಫಲ ಸಿಗುತ್ತೆ. ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರಿಹರಿಣಿ ಪರಮಾನಂದೇಶ್ವರಿ ಸಂಹಾರಿಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ರೀಂ ಕ್ಲೀಂ ಐಂ ಕ್ರೀಂ ಓಂಕಾರ.
ಭಾನುವಾರ ಆಗಸ್ಟ್ ನಾಲ್ಕನೇ ತಾರೀಕು ಭೀಮ್ ಅಮಾವಾಸ್ಯೆ ಪ್ರಯುಕ್ತ ಬಸವಣ್ಣವರಿಗೆ ಹಾಲಭಿಷೇಕ ಇದೆ. ಪ್ರತಿಯೊಬ್ಬರು ಕೂಡ ಅಂದ್ರೆ ನಮಗೆ ಎಲ್ಲೋದ್ರೂ ಕೂಡ ಮದುವೆನೇ ಆಗ್ತಿಲ್ಲ, ಮಕ್ಕಳಿಲ್ಲ, ಆರೋಗ್ಯ ಸಮಸ್ಯೆ ಅಂದ್ರೆ ಭೀಮ್ ಅಮಾವಾಸ್ಯೆ ಬಂದು ತುಂಬಾ ವಿಶೇಷವಾದ ದಿವಸ. ತಿರುಗಿ ಗಂಡ ಸುಮಂಗಲಿ ಆಗಿರ್ಲಿ ಅಥವಾ ಆಯಸ್ಸು ಗಟ್ಟಿಯಾಗಿ ಮದುವೆ ಆಗಿಲ್ಲ ಅನ್ನುವಂಥವ್ರಿಗೆ ಭೀಮನ್ ತರ ಗಂಡ ಸಿಗ್ಲಿ ಅನ್ನುವಂಥದ್ದು ಒಂದು ವಾಡಿಕೆ ಇದೆ. ನಂಬಿಕೆ ಇಟ್ಟು ಆ ಭಗವಂತನ ಮೇಲೆ ನಡೆದಾಡುವ ದೇವರು ಬಸವಣ್ಣವರ ಮೇಲೆ ಹಾಲಭಿಷೇಕ ಮಾಡಿಸೋದ್ರಿಂದ ನಮ್ಮಲ್ಲಿ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತದೆ. ಸಮಯ ಬಂದು ಬೆಳಿಗ್ಗೆ ಹತ್ತರಿಂದ ಹನ್ನೆರಡು ಗಂಟೆ ಒಳಗಡೆ ಇರುತ್ತೆ. ಪ್ರತಿಯೊಬ್ಬರು ಕೂಡ ಬನ್ನಿ. ಈ ಚಾನಲ್ ನೋಡುವಂತಹ ಭಕ್ತರಿಗೆ ಪ್ರತಿಯೊಬ್ಬರು ಹೇಳೋದೇನೆಂದ್ರೆ, ಭೀಮ್ ಅಮಾವಾಸ್ಯೆ ನಮ್ಮನ್ನು ಕರೆದಿಲ್ಲ ಅಥವಾ ಇದೇ ವಾಹನ ಪತ್ರಿಕೆ ಅಂತ ತಿಳ್ಕೊಳ್ಳಿ. ಇದು ನಿಮ್ಮದೇ ಮಠ, ಇದು ನಿಮ್ಮದೇ ಕ್ಷೇತ್ರ. ಪ್ರತಿಯೊಬ್ಬರು ಕೂಡ ಬನ್ನಿ, ಭಾಗವಹಿಸಿ. ತೀರ್ಥ ಸ್ನಾನ ಮುಂಜಾನೆ ಆರು ಗಂಟೆಯಿಂದನೇ ಸ್ಟಾರ್ಟ್ ಆಗ್ತತೆ. ಭೀಮ್ ಅಮಾವಾಸ್ಯೆಯಲ್ಲಿ ಬಂದ್ರೆ ಅಂದ್ರೆ ವಿಗ್ರಹನ ವರ್ಷಕ್ಕೊಂದ್ಸಾರಿ ಹೊರಗಡೆ ತೆಗೆಯುವಂಥದ್ದು ಒಂದು ವಾಡಿಕೆ ಇದೆ. ಹಮ್ನೂರು ಭೂಮಿಯಿಂದ ಸಿಕ್ಕಿರುವಂಥ ವಿಗ್ರಹನ ಪ್ರತಿ ವರ್ಷಕ್ಕೆ ಒಂದೇ ಸಾರಿ ಭೀಮ್ ಅಮಾವಾಸ್ಯೆ ದಿವಸ ತೆಗೆದು ಅದನ್ನು ನಿರಂತರವಾಗಿ ಸೇವೆ ಅಂದ್ರೆ ನಿರಂತರವಾಗಿ ಅಭಿಷೇಕ ಮಾಡಿದ್ದನ್ನ ದೇವಿನ ಅಲಂಕಾರ ಮಾಡಿ ವಿಶೇಷವಾಗಿ ಆ ದಿನ ಪ್ರತಿಯೊಬ್ಬರು ಕೂಡ ದರ್ಶನ ಮಾಡಿದ್ರೆ ನಮ್ಮ ಯಾವುದೇ ತರದ ಸಮಸ್ಯೆ ಇದ್ರೂ ಕೂಡ ಪರಿಹಾರ ಆಗ್ತತೆ ಅನ್ನೋ ಒಂದು ನಂಬಿಕೆ ಇದೆ. ಪ್ರತಿಯೊಬ್ಬರು ಕೂಡ ಬನ್ನಿ, ಭಾಗವಹಿಸಿ. ಪ್ರತಿಯೊಬ್ಬರು ಕೂಡ ನಂಬಿಕೆ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ನಾನು ಇದುವರೆಗೂ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೋ, ತಾಯಿ ಶಕ್ತಿ ಇದೆ ಅಂದ್ಬಿಟ್ಟು. ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ನಾವು ಅವ್ರು ಹೇಳಿದ್ದೆಲ್ಲ ಸರಿಯಾಗಿದೆ. ಇನ್ನು ಮುಂದಕ್ಕೆ ಒಳ್ಳೇದಾಗಲಿ ಅಂತ ನಾವು ಇಲ್ಲಿಗೆ ಬಂದು ಫಸ್ಟ್ ಟೈಮ್ ಬಂದಿದ್ದೀವಿ.
ಮುಂದೆ ಹೋಗ್ಬೇಡ್ರಿ, ನೀವು ಮುಂದೆ ಹೋಗ್ಬೇಡ್ರಿ.
ನಾವು
ಅಂಜನಾ ಶಾಸ್ತ್ರ ಕೇಳಿದ್ರ?
ನಾವು ಅಂಜನ ಶಾಸ್ತ್ರ, ಗೌಡ ಶಾಸ್ತ್ರ ಮಾತ್ರ ಕೇಳಿದ್ದು.
ಏನಂತ ಹೇಳಿದ್ರು ಗುರುಗಳು?
ಹಿಂದೆ ಏನು ನಮಗೆ ಏನೇನು ಮನೇಲಿ ಪ್ರಾಬ್ಲಮ್ ಇದೆ ಅದೆಲ್ಲ ಹೇಳಿದ್ದಾರೆ. ನಿಜ ಆಗಿದೆ, ಮುಂದೆ ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ.
ಬಂದಿರೋದು ಆ ಕವಡೆ ಶಾಸ್ತ್ರದ ಬಗ್ಗೆ ಕೇಳಕ್ಕೆ ಬಂದಿದ್ದೆ. ನಮ್ಮ ಮನಸ್ಸಲ್ಲಿ ಏನೈತೆ ಅದೆಲ್ಲ ಗುರೂಜಿ ಎಲ್ಲ ಅದನ್ನೇ ಹೇಳಿದ್ರು. ನಮ್ಮ ಮಗನ ಬಗ್ಗೆ, ನಮ್ಮ ವ್ಯವಹಾರದ ಬಗ್ಗೆ, ನಮ್ಮ ನಮ್ಮ ಏನು ವ್ಯವಹಾರ ನಡೀತಿದೆ ಅದ್ರ ಬಗ್ಗೆ ಎಲ್ಲ ಕೇಳಿದ್ರು, ಕರೆಕ್ಟಾಗಿ ಹೇಳಿದ್ರು. ಅವ್ರು ನನ್ನ ಮೇಲೆ ನಂಬಿಕೆ ಬಂದೈತೆ ದೇವಸ್ಥಾನದ ಬಗ್ಗೆ, ಗುರುಗಳ ಬಗ್ಗೆ.
ಯಾವ ಊರು ಸರ್?
ಕೆ ಬೆಟ್ಟಹಳ್ಳಿ.
ಸರ್, ಇಲ್ಲಿ ವಿಜಯಕಾಳಿ ಹತ್ರ ಆಟೋ ಡ್ರೈವಿಂಗ್ ಆಟೋ ಮಾಡ್ತಾ ಇದ್ದೀರಾ, ನಿಮ್ಗೆ ಏನು ಅನ್ಸುತ್ತೆ ಸರ್ ಈ ದೇವಸ್ಥಾನದ ಬಗ್ಗೆ? ಏನು ಜನಗಳು ಬರ್ತಾರ ಇಲ್ಲಿ?
ಈಗ ನಮ್ಮ ಆಟೋದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಇಲ್ಲಿ ಜನ ಬರ್ತಾರೆ, ದೇವ್ರ ದರ್ಶನ ಮಾಡ್ತಾರೆ, ಗುರೂಜಿ ಹತ್ರ ಪ್ರಾರ್ಥನೆ ಮಾಡ್ತಾರೆ. ಪರವಾಗಿಲ್ಲ, ನನ್ನ ಆಟೋದಲ್ಲಿ ಸುಮಾರು ಜನ ಬರ್ತಾರೆ, ಯಾರೂ ಕೆಟ್ಟದಾಗದೆ ಅಂತ ಹೇಳಿಲ್ಲ. ಪರವಾಗಿಲ್ಲ ಕಣ, ಒಳ್ಳೇದಾಗ್ತದೆ, ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ. ಏನು ಯಾರೂ ಇದಾಗಿ ಹೇಳಿಲ್ಲ, ಎಲ್ಲ ಒಳ್ಳೇದಾಗಿದೆ ಅಂತ ಹೇಳಿದ್ದಾರೆ.
ಬಸಪ್ಪನ ಪವಾಡ ನಡೀತಿದೆ, ನೀವು ನೋಡಿದ್ದೀರಾ?
ಈ ಕಡೆ ನೋಡೋಣ.
ಪವಾಡ ಅಂದರೆ ಈಗ ಯಾರೋ ಡ್ರಿಂಕ್ಸ್ ಮಾಡಿರೋರು ಬಿಡ್ಸೋಕೆ ಅಂದ್ಬಿಟ್ಟು ಅವ್ರನ್ನ ಇದು ಮಾಡೋದು ಮಾಡ್ತಾರೆ. ಆಗ ಅವ್ರಿಗೆ ಬಲಗಾಲಲ್ಲಿ ಆಶೀರ್ವಾದ ಮಾಡ್ತಾರೆ, ಆಗ ಒಳ್ಳೇದಾಗುತ್ತೆ.
ಒಳ್ಳೇದಾಗತ್ತೆ. ಮತ್ತೆ ಕುಡಿದ್ರೆ ಏನಾದ್ರೂ ಆಗುತ್ತಾ ಅಣ್ಣ ಅವ್ರಿಗೆ?
ಅದು ಅವ್ರಿಗೆ ಆರೋಗ್ಯನೂ ಏರುಪೇರಾಗ್ಬೋದು ಗುರೂಜಿ ಹೇಳಿದ್ದಾರೆ. ಏನು ಆರೋಗ್ಯನೂ
ಅಣ್ಣ, ಇವಾಗ ಹೇಳಿದ್ರಿ ಮಂಗಳವಾರ, ಶುಕ್ರವಾರ, ಭಾನುವಾರ ಅಂತ. ಏನ್ ಎಷ್ಟು ಟ್ರಿಪ್ ಹೊಡಿಬೋದಣ್ಣ ದಿನಕ್ಕೆ? ಎಲ್ಲಿಂದ ಎಲ್ಲಿಗೆ ಹೊಡಿತೀರ?
ಪಾಂಡವಪುರ, ಇಲ್ಲಿಂದ ಪಾಂಡವಪುರ, ತಿರ್ಗಾ ರೈಲ್ವೆ ಸ್ಟೇಷನ್ ಇಲ್ಲಿಂದ ಡ್ರಾಪ್ ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ. ಇಲ್ಲಿ ಇಲ್ಲೇ ಇಲ್ಲಿಂದ ಪಾಂಡವಪುರ ಎರಡು ಎರಡು.
ಎಷ್ಟು ದಿನ ಎಷ್ಟು ಟ್ರಿಪ್ ಹೊಡಿಬೋದಣ್ಣ ಒಂದ್ ದಿನಕ್ಕೆ?
ಏನೊಂದು ಮೂರು ಸಿಂಗಲ್, ಎರಡು ಸಿಂಗಲ್ ಮಾಡಿ, ಯಾಕೆ ಆಟೋ ಜಾಸ್ತಿ ಅವೆ, ಹತ್ತು ಹನ್ನೆರಡು ಆಟೋ, ಇನ್ನೂ ಒಂದು ಇಪ್ಪತ್ತವೆ ಒಟ್ಟು. ಇಲ್ಲಿ ಬರೋವಷ್ಟು.
ಈ ತಾಯಿಯಿಂದ ಈ ಸನ್ನಿಧಿಗೆ ಬರ್ತಾರ ಭಕ್ತಾದಿಗಳಿಂದ ನಿಮ್ಗೂನು ಅನುಕೂಲ ಆಗಿದೆ.
ಹಾಂ, ನಮಗೂ ನಮಗೂ ಅನುಕೂಲ ಆಗ್ತಾಯಿದೆ.
ಈಗ ಲೇಡೀಸ್ಗಳಿಗೆ ಬಸ್ ಫ್ರೀ ಇದೆ, ನಿಮ್ಮ ಆಟೋಗೆ ಬರ್ತಾರಾ?
ಆಯ್ತಾ? ಬರ್ತಾರೆ
ನಾವು ಏನು ಏನ್ ಕೇಳಲ್ಲ, ಎಲ್ಲಿ ಬರ್ತಾರೆ ಅವ್ರ
ಪಾಂಡವ ಇಲ್ಲ ಬರ್ತಾರೆ. ಇಲ್ಲಿಂದ ನಡಿಬೇಕಲ್ಲ, ಆಮೇಲೆ ಎಷ್ಟೋ ಜನ ಗೊತ್ತಿಲ್ಲದವರು ಬರ್ತಾರೆ ರೈಲ್ವೆ ಸ್ಟೇಷನ್.
ನಿಮ್ಮ ಒಪಿನಿಯನ್ ಏನಣ್ಣ, ಬರೋರ್ಗೆ ಎಲ್ಲಿಗೆ ಬಸ್ ಸ್ಟಾಪ್ ಎಲ್ಲಿ ಸಿಗುತ್ತೆ, ಏನು ಆಟೋ ಎಲ್ಲಿ ಸಿಗುತ್ತೆ ಜನಗಳಿಗೆ?
ಈಗ ಅವರು ಬೆಂಗಳೂರಿಂದ ಬರ್ತಾರೆ, ವಿರಾಜಪೇಟೆ, ಶಿವಮೊಗ್ಗ, ಬಿಜಾಪುರ ಎಲ್ಲ ಬರ್ತಾರೆ. ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ ಇಳಿತಾರೆ. ಆಮೇಲೆ ಅವ್ರನ್ನ ನಾವು ಕರ್ಕೊಂಡ್ಬರ್ತೀವಿ. ಗೊತ್ತಿಲ್ಲದೇ ಇರೋರು ಆಟೋದಲ್ಲಿ ಬರ್ತಾರೆ, ಗೊತ್ತಿರೋರು ರೈಲ್ವೆ ಸ್ಟೇಷನಿಂದ ಇಲ್ಲಿಗೆ ಒಂದು ಸೀಟ್ಗೆ ಮೂವತ್ತು ಪಾಂಡವಪುರದಿಂದ ಇಲ್ಲಿಗೆ ಇಪ್ಪತ್ತು.
ಎಷ್ಟು ಚಾರ್ಜ್ ಮಾಡ್ತೀರಣ್ಣ ಅಲ್ಲಿಂದ ಇಲ್ಲಿಗೆ ಒಬ್ರಿಗೆ? ಮೂವತ್ತು ರೂಪಾಯಿ.
ಅದೇ ಮದುವೆ ಆಗಿ ಒಂದು ಆರು ತಿಂಗಳು ಹಂಗೆ ತಿಂತಾರೆ, ಆಮೇಲೆ ಮದುವೆ ಆದ್ಮೇಲೆ ಏನು ಹಿಂಗೆ ಯಾಕೆ?
ಹಿಂಗೆ ಹಿಡ್ಕೊಂಡ್ ಮಾಡ್ತೀವಲ್ಲ, ಅದಕ್ಕಿಂತ ನೂರಷ್ಟು.